ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಈ ವರ್ಷದ ಮೈಸೂರು ದಸರಾ ಆಚರಣೆಯ ಪೂರ್ವಸಿದ್ಧತೆ ಹಾಗೂ ಅದರ ರೂಪುರೇಷೆಗಳ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಮೈಸೂರು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಪಿ. ಶಿವರಾಜುರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. JSS radio ಸಮುದಾಯ ಬಾನುಲಿ ಕೇಂದ್ರ 91.2 FMನ ಎಲ್ಲ ಕೇಳುಗರಿಗೆ 2025ರ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ತಮಗೂ ಶುಭಾಶಯಗಳು.
ಧನ್ಯವಾದ ಸರ್. ತಮ್ಮ ಜೊತೆ ಮಾತನಾಡಲಿಕ್ಕೆ ಈ ದಿನ ನಮಗೆ ಭಾಳ ಸಂತೋಷ ಆಗುತ್ತೆ. ಎರಡು ರೀತಿಯ ಕಾರಣಕ್ಕೆ ತಾವು ಈ ವರ್ಷದ ದಸರಾದ ಸಾಕಷ್ಟು ವಿಚಾರಗಳಲ್ಲಿ ಅದರ ಉಸ್ತುವಾರಿಯನ್ನು ವಹಿಸಿದ್ದೀರಿ. ಜೊತೆಗೆ ನಾಡಹಬ್ಬ ದಸರಾದ ಒಂದು ಗೀತೆಗೆ ತಾವೇ ಸಾಹಿತ್ಯ ಕೂಡ ಬರೆದಿದ್ದೀರಿ. ಆ ಹಾಡು ಈ ದಿನ ಸಾಕಷ್ಟು ಮನ್ನಣೆಯನ್ನು ಪಡ್ಕೊಂಡಿದೆ, ಪ್ರಶಂಸೆಯನ್ನು ಕೂಡ ಪಡ್ಕೊಂಡಿದೆ ಸರ್. ಸೊ ಒಬ್ಬ ಅಪರ ಜಿಲ್ಲಾಧಿಕಾರಿಗಳು ಸಾಹಿತ್ಯವನ್ನು ಬರೀತಾರೆ ಅಂದರೆ ಬಹುಶಃ ಸಾಹಿತಿಗಳಿಗೂ ಇದೊಂದು ಪ್ರೇರಣೆ, ನಮ್ಮ ಯುವಕರಿಗೂ ಕೂಡ ಒಂದು ಪ್ರೇರಣೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಹೇಗೆ ಸರ್ ಈ ನಾಡಹಬ್ಬ ದಸರಾದ ಕುರಿತು, ಅಥವಾ ನೀವು ಮೂಲತಃ ಸಾಕಷ್ಟು ಸಾಹಿತ್ಯಗಳನ್ನು ಬರೀತಾನೆ ಇರ್ತೀರಿ, ಬಟ್ ಈ ವರ್ಷ ಸಾಹಿತ್ಯ ಇದು ದಸರಾ ಕುರಿತು ಸಾಹಿತ್ಯವನ್ನು ಬರೆದಿದ್ದೀರಿ, ಹೇಗೆ ಸರ್, ಏನು ಇನ್ಸ್ಪಿರೇಷನ್ ಸರ್ ಇದು?
ಮೊಟ್ಟ ಮೊದಲಿಗೆ ತಾವು ಇಷ್ಟೆಲ್ಲ ಒಳ್ಳೆಯ ಮಾತುಗಳನ್ನ ಆಡಿದ್ದೀರಿ, ತಮಗೆ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ಕಳೆದ 3 ವರ್ಷಗಳಿಂದ ದಸರಾವನ್ನು ಸ್ವಯಂ ಉಪವಿಶೇಷಾಧಿಕಾರಿಯಾಗಿ ಮಾಡ್ತಾಯಿದ್ದು ನನ್ನ ಮೂರನೇ ದಸರಾ ಆಗಿದೆ. ಕಳೆದ 2 ದಸರಾಗಳಲ್ಲೂ ಸಹ ನಾವು ಶೀರ್ಷಿಕೆ ಗೀತೆಯನ್ನು ಮಾಡಿದ್ವು.
ಹಾಂ ಹಾಂ
ಏಕೆಂದರೆ ನಮ್ಮದು ಸ್ವಾಗತ, ಆಮಂತ್ರಣ ಮತ್ತು ಸ್ಥಳಾವಕಾಶ ಸಮಿತಿ ಅಂತ ಒಂದು ಸಮಿತಿ ಇರುತ್ತೆ. ನಮ್ಮ ಜಿಲ್ಲೆ ದಸರಾ ಮಾಡಬೇಕಾದ್ರೆ 18 ಕಮಿಟಿಗಳಿದೆ.
ಹೌದು ಹೌದು. ಹಾಂ
18 ಕಮಿಟಿಗಳಲ್ಲಿ ಒಂದು ಕಮಿಟಿಯನ್ನು ನಾನು ಲೀಡ್ ಮಾಡ್ತೇನೆ.
ಹಾಂ
ಸೊ ನಮ್ಮ ಸ್ವಾಗತ ಕಮಿಟಿದು ಏನು ಒಂದು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ರೆ, ಎಲ್ರಿಗೂ ಇನ್ವಿಟೇಷನ್ಗಳನ್ನ ತಲುಪಿಸೋದು, ಅವ್ರನ್ನ ಆಮಂತ್ರಣ ಮಾಡೋದು, ಸ್ವಾಗತವನ್ನು ಕೋರೋದು, ಪ್ರೋಟೋಕಾಲ್ ಪ್ರಕಾರ ಎಲ್ಲರನ್ನೂ ಇನ್ವೈಟ್ ಮಾಡೋದು, ಇದೆಲ್ಲ ಇರುತ್ತೆ.
ಹಾಂ ಹಾಂ ಹ್ಞೂ ಹೌದು.
ಸೊ ನಾನು ಒಂದು ಥಿಂಕ್ ಮಾಡಿದೆ, ಇದು ಸ್ವಾಗತ ಮಾಡೋದ್ರ ಜೊತೆಗೆ ದಸರಾವನ್ನು ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ನಾವು ಸ್ವಾಗತ ಮಾಡಬೇಕಂದ್ರೆ ಅದಕ್ಕೊಂದು ವಿಶೇಷವಾಗಿ ಕೇವಲ ಈಗ ಎಲ್ರಿಗೂ ನಾವು ಇನ್ವಿಟೇಷನ್ ಕೊಡಲಿಕ್ಕೆ ಆಗಲ್ಲ.
ಹ್ಞೂ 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 ಹೌದು.
ಅಟ್ಲೀಸ್ಟ್ ಒಂದು ಗೀತೆಯ ರೂಪದಲ್ಲಿ ನಾವು ಅದನ್ನು ಪ್ರಚಾರ ಮಾಡಿದ್ರೆ ಇದು ಎರಡು ರೀತಿ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಒಂದು, ದಸರಾ ಎಲ್ಲರ ಮನೆ ಬಾಗಿಲಿಗೆ ತಲುಪುತ್ತೆ ಮತ್ತು ಅದರ ಆಶಯಗಳು ಈಡೇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಮತ್ತು ದಸರಾ ಗೀತೆ ಅಂತ ಹೇಳಿ ನಾವು ಅದನ್ನು ಪ್ರಚಾರ ಮಾಡಿದಾಗ ಅದನ್ನು ಯಾರು ಕೇಳಿಸ್ಕೊಳ್ತಾರಲ್ಲ ಶ್ರೋತೃಗಳು, ಅವ್ರಿಗೆ ಫೀಲ್ ಆಗುತ್ತೆ, ಇದು ನಮ್ಮ ದಸರಾ, ಇದು ನಮ್ಮ ಮನೆ ಹಬ್ಬ ಅಂತೇಳಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು ಹೌದು
ಸೊ ಅಷ್ಟೆಲ್ಲ ಒಳ್ಳೆಯ ಒಂದು ಅಂಶಗಳನ್ನ ಇಟ್ಟುಕೊಂಡು ನಾನು ಕಳೆದ 2 ದಸರಾದಲ್ಲೂ ಮಾಡಿದ್ದೆ.
ಹೌದೌದು. ಹಾಂ ಹಾಂ
ಬಟ್ ಅದು ಅಷ್ಟು ರೀಚ್ ಆಗಿರಲಿಲ್ಲ ಜನರಿಗೆ. ಬಟ್ ಈ ಸಲ ನಾವು ಯೋಚನೆ ಮಾಡಿದ ಹಾಗೆ ಯಾಕೆ ಇದನ್ನು ನಾವು ಇನ್ನೂ ಜನರಿಗೆ ಹತ್ರ ಆಗೋ ಥರ ಮೀಡಿಯಾಗಳಲ್ಲಿ ಪ್ರಚಾರ ಮಾಡಬೇಕು, ಅತಿ ಹೆಚ್ಚು ಪ್ರಸಾರ ಆದಷ್ಟು ಇದು ದಸರಾಗೆ ಅನುಕೂಲ ಆಗುತ್ತೆ ಅಂತೇಳಿ ಮಾಡಿದ್ದೀವಿ.
ಹಾಂ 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 ಹ್ಞೂ ಹ್ಞೂ ಹೌದು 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 ಹೌದು.
ಸೊ ಅದರಿಂದ ಎಲ್ಲ ನಮ್ಮ ದೂರದರ್ಶನ್ ಇರ್ಬೋದು, TV channels ಇರ್ಬೋದು, ರೇಡಿಯೋಗಳಿರ್ಬೋದು, ಎಲ್ಲರೂ ಸಹ ಇದನ್ನು ಫ್ರೀಯಾಗಿ ಅದನ್ನು ಸರ್ಕ್ಯುಲೇಟ್ ಮಾಡಿದ್ರು.
ಹಾಂ ಹಾಂ ಹೌದು ಹೌದು.
ಸೊ ಇದು ನಮಗೆ ಒಂದು ಅನುಕೂಲ ಆಯಿತು.
ಎಸ್.
ಆ ದಸರಾಗೆ ಇದು ಅವ್ರದ್ದು ಕೊಡುಗೆ ಸಿಕ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಮೋರೋವರ್ ಅದು ಜನಗಳಿಗೆ ಇಷ್ಟ ಆಯಿತು.
ಹೌದು.
ಹೌದು.
ಫಾರ್ಚುನೇಟ್ಲಿ ನಾವು ಇದನ್ನು ಒಂದು ಚಾಮುಂಡೇಶ್ವರಿ ತಾಯಿಯ ಸೇವೆ ಅಂತ ಮಾಡ್ತೀವಿ. ಇದರಲ್ಲಿ ಬೇರೆ ನಮಗೆ ಪ್ರತಿಫಲಾಪೇಕ್ಷೆ ಏನಿಲ್ಲ.
ಹೌದು, ಹೌದು. ನಿಜ. ಹ್ಮ್.
ಬಟ್ ಒಂದೇ ಅಂತ ಹೇಳಿದ್ರೆ ನಮ್ಮ ಮೈಸೂರಿನ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಏನಿದೆ ಮತ್ತು ದಸರಾ ನಮ್ಮ ಕರ್ನಾಟಕದ ಅಸ್ಮಿತೆ.
ಹ್ಮ್. ಹೌದು.
ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದರೆ ನೋಡಿ, ಬೇರೆ ಬೇರೆ ಥರದ ಹಬ್ಬಗಳು, ಬೇರೆ ಬೇರೆ ಥರದ ಮೆರವಣಿಗೆಗಳನ್ನ ನೋಡ್ತೀವಿ.
ಹಾಂ, ಹಾಂ, ಹಾಂ.
ಆದರೆ ಒಂದು ಅರಮನೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಅದರ ಮುಂದೆ ಒಂದು ಆನೆ, ಆನೆಯ ಸುತ್ತ ಗಜಪಡೆ, ಆನೆಯ ಮೇಲೆ ಚಿನ್ನದ ಅಂಬಾರಿ, ಚಿನ್ನದ ಅಂಬಾರಿಯನ್ನು ವರ್ಣರಂಜಿತವಾಗಿ ನಾವು ಏನು ತುಂಬ ಶೃಂಗಾರ ಮಾಡಿರ್ತೇವೆ, ಪ್ರೀತಿಸ್ತೇವೆ.
ಹಾಂ. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಅದ್ರ ಒಳಗಡೆ ನಾವು ಏನು ಪೂಜೆ ಮಾಡ್ತೀವಲ್ಲ ದೇವಿ, ಒಂದು ಭಕ್ತಿ.
ಹ್ಮ್. ಹ್ಮ್, ಹ್ಮ್.
ಸೊ ಆ ತಾಯಿಯನ್ನು ಕೂರಿಸಿ, ನಮ್ಮ ಮನೆಯ ದೇವರನ್ನು ಚಿನ್ನದ ಅಂಬಾರಿಲಿ ಕೂರಿಸಿ, ಆ ಚಿನ್ನದ ಅಂಬಾರಿನ ಆನೆ ಮೇಲೆ ಕೂರಿಸಿ ಅರಮನೆಯ ಬ್ಯಾಕ್ಗ್ರೌಂಡಲ್ಲಿ ನಾವು ಕರ್ಕೊಂಡು ಹೋಗ್ತೀವಲ್ಲ, ಇದು ನೀವು ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಹ ಸಿಕ್ಕೋದಿಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಅಲ್ವಾ?
ಸೊ ಆ ವಿಶೇಷತೆ ಇರತಕ್ಕಂಥ ಕರ್ನಾಟಕದ ಅಸ್ಮಿತೆ ಇದು ನಾಡ ಹಬ್ಬ.
ಹ್ಮ್. ಹಾಂ.
ನೀವು ಅಬ್ಸರ್ವ್ ಮಾಡಿ, ಇಡೀ ಕರ್ನಾಟಕದ ನಾಡ ಹಬ್ಬವನ್ನು ನಾವು ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರಿನಲ್ಲಿ ಮಾಡ್ತೀವಿ ಅಂದರೆ ಇದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಸೊ ಅದರಿಂದ ಈ ಸಲದ ದಸರಾಗೆ ಇದೊಂದು ಶೀರ್ಷಿಕೆ ಗೀತೆ ಅದು ಚೆನ್ನಾಗಿ ಕೂಡಿ ಬಂತು. ಅದು ನೋಡಿ, ಕರುನಾಡ ಕರುಣೆಯ ಕಡಲಿನಲ್ಲಿ, ಮೈಸೂರು ಮಮತೆಯ ಮಡಿಲಿನಲ್ಲಿ, ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡದೇವತೆಯ ಸಿರಿ ದಸರಾ ಹಬ್ಬ.
ಅಲ್ವಾ? ಹಾಂ, ಹಾಂ.
ಅದರಲ್ಲಿ ನಮಗೆ ಎಲ್ಲ ಗೊತ್ತಾಗುತ್ತೆ. ಅಂದರೆ ಕರುನಾಡು ಅಂದರೆ ಅದು ಕರುಣೆಯ ಕಡಲಿದ್ದಾಗೆ, ಸೊ ಮೈಸೂರು ಅಂದರೆ ಅದು ಮಮತೆಯ ಮಡಿಲಿದ್ದಾಗೆ.
ಅಲ್ವಾ? ಹಾಂ.
ಸೊ ಅಲ್ಲಿ ಕನ್ನಡದ ಸಂಭ್ರಮದ ನಾಡ ಹಬ್ಬ ನಾವು ಮಾಡ್ತಾ ಇದ್ದೇವೆ ಮತ್ತು ಇದು ನಾಡದೇವತೆಯ ಸಿರಿ ದಸರಾ ಹಬ್ಬ.
ಹ್ಮ್.
ಸೊ ಇಷ್ಟೆಲ್ಲ ಒಳ್ಳೆಯ ಪದಗಳು ಕೂಡಿ ಬಂತರಿಂದ ಅದು ಎಲ್ರಿಗೂ ಇಷ್ಟ ಆಗಿದೆ.
ಅಲ್ಲ, ಒಬ್ಬ ಅಧಿಕಾರಿ ನೋಡೋ ದೃಷ್ಟಿಕೋನ ಆಡಳಿತಾತ್ಮಕವಾಗಿ ಅದು ಸರಿ ಇದೆಯಾ, ಇದು ಸರಿ ಇದೆಯಾ, ಎಲ್ಲ ಸರಿ ಹೋಗಿದೆಯಾ, ಪ್ರೋಟೋಕಾಲ್ ಸರಿ ಇದೆಯಾ, ಇದು ಸಾಮಾನ್ಯವಾಗಿ ಅಧಿಕಾರಿ ನೋಡ್ತಾರೆ. ಬಟ್ ನೀವು ಈ ನಾಡ ಹಬ್ಬದ ನೋಡಿರುವ ದೃಷ್ಟಿಕೋನ ಇದೆಯಲ್ಲ, ಆ ಭಾವನೆ ಇದೆಯಲ್ಲ, ಬಹುಶಃ ಆ ಭಾವನೆಗಳೇ ನಿಮ್ಮ ಈ ಸಾಹಿತ್ಯಕ್ಕೆ ಪೂರಕವಾದ್ವೇನೋ ಅಂತ ನನಗೆ ಅನಿಸುತ್ತೆ. ಬಹುಶಃ ಈ ರೀತಿಯ ಭಾವನೆಗಳು ಮತ್ತು ಈ ಆಡಳಿತಾತ್ಮಕ ಆಲೋಚನೆಗಳು ಒಟ್ಟಿಗೆ ಸೇರೋದು ಅಪರೂಪ. ಅದು ತಮ್ಮ ಜೊತೆ ಇದೆ. ಸೊ ಬಹಳ ಸಂತೋಷ ಆಗುತ್ತೆ ಸರ್ ತಮ್ಮ ಜೊತೆ ಮಾತನಾಡಲಿಕ್ಕೆ, ಜೊತೆಗೆ ತಾವು ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಸಂತೋಷ ಆಗುತ್ತೆ ಸರ್.
Thank you sir. ಇಲ್ಲ ನೋಡಿ, ನಾನು ಹೇಳೋದು ಎಲ್ಲ ಅಧಿಕಾರಿಗಳಿರ್ಬೋದು, ಯಾರೇ ವ್ಯಕ್ತಿಗಳಿರಲಿ, ಅವರಿಗೆ ಒಂದು ಸಾಹಿತ್ಯ ಪ್ರಜ್ಞೆ ಇರಲೇಬೇಕು.
ಹ್ಞೂ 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 ಹ್ಞೂ
ಈಗ ನೀವು ಯಾರನ್ನಾದರೂ ಒಂದು ಕಷ್ಟದಲ್ಲಿ ಇರೋರಿಗೆ ಮರುಗಬೇಕು ಅಂತ ಹೇಳಿದ್ರೆ, ಒಂದು ಎಂಪತಿ ಬೇಕು ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಆ ಭಾವನೆ ಇರಬೇಕು.
ಹಾಂ, ಹೌದು,
ಸೊ ಅದರಿಂದ ಸಾಹಿತ್ಯವನ್ನು ಯಾರು ಕಲ್ತಿರ್ತಾರೆ ಅವ್ರಿಗೆ ಆ ಎಂಪತಿ ಬರುತ್ತೆ.
ಹಾಂ, ಹೌದಾ, ಹ್ಞೂ ಹ್ಞೂ ಹೌದು,
ಸೊ ಅವರು ಸಕ್ಸಸ್ಫುಲ್ ಅಧಿಕಾರಿಗಳು ಆಗ್ತಾರೆ.
ನಿಜ. ಹಾಂ
ಉದಾಹರಣೆಗೆ ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಇರ್ಬೋದು, ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡ್ರು, ಅವರು ಒಳ್ಳೆ ಅಧಿಕಾರಿಯಾಗಿದ್ದರು.
ಹಾಂ ಹಾಂ ಹಾಂ
ಸೊ ಆ ಥರ ಹತ್ತು ಹಲವಾರು ಅಧಿಕಾರಿಗಳಿದ್ದಾರೆ, ಅವ್ರನ್ನೆಲ್ಲ ನಾನು ನೆನೆಸ್ಕೋಬೇಕಾಗುತ್ತೆ.
ಹಾಂ ಹಾಂ
ಸೊ ನಾನು ಕೇಳೋದಿಷ್ಟೇ, ಅವರು ಅಧಿಕಾರಿ ಇರಲಿ, ಜನಪ್ರತಿನಿಧಿ ಇರಲಿ, ಅಥವಾ ಒಬ್ಬರು ಸಾಮಾನ್ಯ ಜನರಿರಲಿ, ಏನೇ ಇರಲಿ, ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಸಾಹಿತ್ಯ ಪ್ರಜ್ಞೆ ಅನ್ನೋದಿದ್ದರೆ ಆತ ಒಳ್ಳೆ ವ್ಯಕ್ತಿ ಆಗ್ತಾನೆ ಅಂತ.
ಹ್ಞೂ ಹ್ಞೂ ಸ್ಪಂದಿಸ್ಲಿಕ್ಕೂ ಸಾಧ್ಯ ಆಗುತ್ತೆ ಅಂತ.
ಹೌದು, 100%.
ಅಲ್ಲ, ಕೋಇನ್ಸಿಡೆಂಟ್ಲಿ ನೆನ್ನೆ ಒಂದು ಪ್ರೋಗ್ರಾಮ್ ಮಾಡಿದೆ, ಅದು ಡಾಕ್ಟರ್ಸ್ ಜೊತೆ, JSS ಕಾಲೇಜಿನ ಎಲ್ಲ ಡಾಕ್ಟರ್ಸು 100 ಜನ ಡಾಕ್ಟರ್ಸ್ ಸೇರಿಕೊಂಡು ಪುಸ್ತಕ ಓದೋ ಹವ್ಯಾಸ ಅಂತ ಒಂದು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದು.
ಒಬ್ಬ ಡಾಕ್ಟರು ಡಾಕ್ಟರೇತರ ಅಥವಾ ವೈದ್ಯಕೇತರ ಪುಸ್ತಕಗಳನ್ನು ಓದುವಂಥ ಹವ್ಯಾಸ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳಿದಾಗ ಇದನ್ನು ನೀವು ಹೇಳಿದಂಗೆ ಹೇಳಿದರು ಅವರು ಸ್ಪಂದಿಸಲಿಕ್ಕೆ
ಹೌದು ಹೌದು ಹೌದು. ಮಾನವೀಯ ಗುಣಗಳು ಬೆಳಿಬೇಕಂದ್ರೆ ಸಾಹಿತ್ಯ ಪ್ರಜ್ಞೆ ಇರಲೇಬೇಕು, ಅದು ಪೂರಕವಾಗಿ ಕೆಲಸ ಮಾಡುತ್ತೆ.
ಅಲ್ವಾ? ಎಸ್ ಸರ್, ಎಸ್ ಸರ್, ಭಾಳ ಸಂತೋಷ ಆಗುತ್ತೆ Sir.
Thank you.
ಜೊತೆಗೆ ನಮ್ಮ ಮೈಸೂರು ದಸರಾ ನಾಡ ಹಬ್ಬದ ಪ್ರಖ್ಯಾತಿ ಇಡೀ ವಿಶ್ವವಿಖ್ಯಾತಿಯಾಗಿದೆ. ಅಂತಹ ವಿಶ್ವವಿಖ್ಯಾತಿಯಾದಂಥ ದಸರಾದ ಒಂದು welcome ಮಾಡುವಾಗ ಅಥವಾ ಅದನ್ನು ಸಂದೇಶವನ್ನು ಕಳಿಸುವಾಗ ಈ ಸಂಗೀತದ ಮೂಲಕ ಕಳಿಸಿದರೆ ಬಹಳ ಮಧುರವಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಅಂಥ ಕೆಲಸವನ್ನು ತಾವು ಮಾಡಿದಿರಿ ಸರ್. ಹಾಗಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ sir.
ಹೌದು, thank you sir. ಮತ್ತು ಈ ಸಲದ ಗೀತೆಯನ್ನು ನಮ್ಮ ಕನ್ನಡದ ಹೆಮ್ಮೆಯ ಮೆಲೋಡಿ ಕಿಂಗ್ ಅಂತಲೇ ನಾವು ಕರೀತೇವೆ, ಜೂನಿಯರ್ SPB ಅಂತಲೂ ಕರೀತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ.
ಹ್ಞೂ
ಸೊ ಆ ಗೀತೆಯನ್ನು ತಮ್ಮ ಚಾನಲ್ ಏನು ರೇಡಿಯೋ ಚಾನಲ್ ಎಲ್ಲದರಲ್ಲೂ ಸಹ ನೀವು ಹಾಕ್ತಾ ಇದ್ದೀರಾ. ನಾನು ವೈಯಕ್ತಿಕವಾಗಿ ತಮಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಧನ್ಯವಾದ ಸರ್, ಧನ್ಯವಾದ. ಎಸ್ ಸರ್, ಇವತ್ತು ಈ ವರ್ಷದ ದಸರಾದ ಒಂದು ಪೂರ್ವ ಸಿದ್ಧತೆ ರೂಪುರೇಷೆಗೆ ನೋಡೋದಾದರೆ ಹೇಗೆ ಸರ್ ಈ ವರ್ಷ ದಸರಾ ಹಬ್ಬದ ರೂಪುರೇಷೆಗಳು ಅಥವಾ ಪೂರ್ವ ಸಿದ್ಧತೆ ಹೇಗಾಗ್ತೈತೆ?
ಬಹಳ ಚೆನ್ನಾಗಿ ಆಗಿದೆ ಸರ್. ತಮಗೆ ಗೊತ್ತಿರೋ ಹಾಗೆ ನಾವು ಪ್ರತಿ ವರ್ಷ ದಸರಾವನ್ನು ಮಾಡ್ತಾ ಇರೋದ್ರಿಂದ ಮೈಸೂರಿನಲ್ಲಿ ಅದರ ಒಂದು ಪ್ರಜ್ಞೆ ಯಾವಾಗಲೂ ಜಾಗೃತವಾಗಿರುತ್ತೆ.
ಹ್ಞೂ
ನಮ್ಮ ಎಲ್ಲ ಅಧಿಕಾರಿಗಳಿಗೆ ಕಳೆದ 3-4 ತಿಂಗಳಿಂದ ಹಿಂದಿನಿಂದನೇ ದಸರಾ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಈಗ ಜನಗಳಿಗೆ ಅದು ಈಗ ಅನ್ನಿಸ್ತಾ ಇರ್ಬೋದು ದಸರಾ ಈ ತಿಂಗಳಲ್ಲಿ ಇದೆ ಅಂತ, ಬಟ್ ನಮಗೆ 3-4 ತಿಂಗಳಿಂದ ನಡ್ಕೊಂಡು ಬಂದಿದೆ.
ಹೌದು ಹೌದು, ನಿಜ.
ಈಗ ನಾವು ಅಂತಿಮ ಘಟ್ಟದಲ್ಲಿ ಇದ್ದೇವೆ.
ಹ್ಞೂ
ಸೊ ಎಲ್ಲ ಪೂರ್ವ ಸಿದ್ಧತೆಗಳು ಚೆನ್ನಾಗಾಗಿದೆ. ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ದಸರಾದಲ್ಲಿ ಒಂದು ಕಮಿಟಿ ಇದೆ, ಹೈ ಪವರ್ ಕಮಿಟಿ, ಅದರ ಅಧ್ಯಕ್ಷರಾಗಿದ್ದಾರೆ.
ಹ್ಞೂ
ಸೊ ಅವರು ಮೀಟಿಂಗ್ ಮಾಡಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಸೊ ಅದರಲ್ಲಿ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿರ್ತಾರೆ, ಕನ್ನಡ ಸಂಸ್ಕೃತಿ ಸಚಿವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ. ಸೊ ಅಲ್ಲಿಂದ ಕೆಳಗಡೆ ಬಂದರೆ ನಮ್ಮ ಜಿಲ್ಲಾ ಒಂದು ಹಂತಕ್ಕೆ ಬಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಕಾರ್ಯಕಾರಿ ಪಡೆ ಇದೆ. ಸೊ ಅವರು ಅಧ್ಯಕ್ಷರಾಗಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನಮ್ಮ ಜಿಲ್ಲಾಧಿಕಾರಿಗಳು ವಿಶೇಷಾಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಸೊ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ನಾವೆಲ್ಲ ಇರ್ತೇವೆ.
ಹ್ಞೂ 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 ಹ್ಞೂ
ಸೊ ಇದಾದ ನಂತರ ಜಿಲ್ಲಾಧಿಕಾರಿಗಳು 18 ಉಪಸಮಿತಿಗಳನ್ನ ಮಾಡಿದ್ದಾರೆ.
ಹಾಂ
ತಮಗೆ ಗೊತ್ತಿದೆ, ಮೈಸೂರು ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳು, ಈಗ ನಾನು ADC ಇದ್ದೇನೆ, ನಾನು ಒಂದು ಕಮಿಟಿ, ಸ್ವಾಗತ ಆಮಂತ್ರಣಕ್ಕೆ ನಾನಿರ್ತೇನೆ.
ಹ್ಞೂ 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 ಹ್ಞೂ
ಪೊಲೀಸ್ ಕಮಿಷನರ್ ಅವರು ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಮೆರವಣಿಗೆ ಸಮಿತಿಗೆ ಅವರು ಇರ್ತಾರೆ.
ಹ್ಞೂ ಹೌದು.
ಮತ್ತು ನೈರ್ಮಲ್ಯವನ್ನು ಕಾಪಾಡಲಿಕ್ಕೆ ಮತ್ತು ಶುಚಿತ್ವವನ್ನು ಕಾಪಾಡಲಿಕ್ಕೆ ಕಾರ್ಪೊರೇಷನ್ ಕಮಿಷನರ್ ಇರ್ತಾರೆ.
ಹ್ಞೂ
ಮತ್ತು ಸಾಂಸ್ಕೃತಿಕ ದಸರಾವನ್ನು ಮಾಡಲಿಕ್ಕೆ ನಮ್ಮ ZPCO ಇರ್ತಾರೆ. ಈ ರೀತಿ 10 ಹಲವಾರು ಕಮಿಟಿಗಳು ಅಲ್ಲಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ 18 ಕಮಿಟಿಗಳು ಕೆಲಸ ಮಾಡ್ತಾ ಇದೆ ಆ ಥರ.
ಹಾಂ ಹಾಂ ಹ್ಞೂ
ಸೊ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವರ ಶ್ರಮ ಮೀರಿ ಈ ಸಲ ದಸರಾ ತುಂಬ ಅಚ್ಚುಕಟ್ಟಾಗಿ ಆಗಬೇಕು ಅಂತೇಳಿ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ.
ಹೌದು ಹೌದು. ಹ್ಞೂ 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 ಹ್ಞೂ.
100% ಈ ಸಲ ತುಂಬ ಚೆನ್ನಾಗಿ ಆಗುತ್ತೆ.
ಇಲ್ಲ, ಖಂಡಿತ. ಒಂದು ನೀವು ಹೇಳಿದ್ರಿ, ನಮಗೆ ಸೆಪ್ಟೆಂಬರ್ ಅಕ್ಟೋಬರ್ ಬಂದಾಗ ದಸರಾದ ಸಂಭ್ರಮ ನಮಗೆ ಕಾಣಿಸುತ್ತೆ, ಲೈಟಿಂಗ್ಸ್ ಕಾಣಿಸುತ್ತೆ, ಎಲ್ಲ ಕಾರ್ಯಕ್ರಮಗಳ ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಹಿಂದಿನ ಶ್ರಮ ಇದೆಯಲ್ಲ ನಮ್ಮ ಅಧಿಕಾರಿಗಳು, ಸೊ ನಿಜವಾಗ್ಲೂ ಹೇಳಬೇಕಂದ್ರೆ ಅವರು ಟೈಮಿಂಗ್ಸೇ ಇಲ್ಲದೇ ಕೆಲಸ ಮಾಡ್ತಾರೆ. ಈ ರಾತ್ರಿವರೆಗೂ ಕೂಡ ಕೆಲಸ ಮಾಡೋದನ್ನು ನೋಡ್ತೀವಿ. ಬಹುಶಃ ಅವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕು. ಈ ಎಲ್ಲರೂ ಏನು ಸಂಭ್ರಮಿಸಲಿಕ್ಕೆ ಮೂಲಭೂತ ಕಾರಣ ಆದಂಥ ಈ 18 ಸಮಿತಿಯ ಸದಸ್ಯರುಗಳು ಕಾರಣ ಆಗಿರ್ತಾರೆ. ಅವರಿಗೆ ಈ ಮೂಲಕ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ sir.
Thank you sir.
Yes sir.
ಎಲ್ಲ 18 ಉಪಸಮಿತಿಯ ಎಲ್ಲ ಉಪವಿಶೇಷಾಧಿಕಾರಿಗಳಿಗೆ ಮತ್ತು ಅದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಸಹ ವೈಯಕ್ತಿಕವಾಗಿ ಶುಭಾಶಯಗಳನ್ನ ಕೋರ್ತೇನೆ.
ಹ್ಞೂ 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 Yes sir. Yes sir, yes sir. ಈ ವರ್ಷ ನಾವು ಏನು ವಿಶೇಷತೆಯನ್ನು ನೋಡ್ಬೋದು ಸರ್? ಈ ಮೆರವಣಿಗೆ ಇರ್ಬೋದು ಅಥವಾ ಟ್ಯಾಬ್ಲೋ ಇರ್ಬೋದು ಅಥವಾ ಎಲ್ಲ ಏನೆಲ್ಲ ವಿಶೇಷವಾಗಿ ನಾವು ಈ ದಿನ ನೋಡ್ಬೋದು ಈ ವರ್ಷ?
ತಮಗೆ ತಿಳಿದಾಗೆ ಸರ್, ಪ್ರತಿ ದಸರಾನೂ ಸಹ ವಿಶೇಷವಾಗಿ ಮಾಡ್ತೇವೆ.
ಹ್ಞೂ
ಕಳೆದ ದಸರಾಗಳಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತೇವೆ ಅದನ್ನು ಹೊರತುಪಡಿಸಿ ಅದನ್ನು ಇನ್ನೂ ಉತ್ತಮಪಡಿಸಲಿಕ್ಕೆ ಮತ್ತು ಸಾರ್ವಜನಿಕರಿಗೆ ಅದು ಇನ್ನೂ ಅನುಕೂಲ ಆಗೋ ರೀತಿಯಲ್ಲಿ ಇನ್ನೂ ಮನರಂಜನೆ ಕೊಡಬೇಕು, ಇನ್ನೂ ಜ್ಞಾನವನ್ನು ಅಭಿವೃದ್ಧಿ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ತಮಗೆ ಗೊತ್ತಿದೆ, ಸಾಂಸ್ಕೃತಿಕ ದಸರಾ ಅಂತೇಳಿ ನಾವು ಪ್ಯಾಲೇಸ್ನಲ್ಲಿ ಮಾಡ್ತೇವೆ.
ಹ್ಞೂ
ಅದು ದಿನಾಂಕ 22ನೇ ತಾರೀಕಿಂದ 29ನೇ ತಾರೀಕು ತನಕ ನಡೆಯುತ್ತೆ. ಸೊ ಈ ಸಲ ಅಲ್ಲಿ ಹರಿಹರನ್ ಅವರು ಬರ್ತಾ ಇದ್ದಾರೆ ಮತ್ತು ಅಭಿಷೇಕ್ ರಘುರಾಮ್ ಅವರು ಬರ್ತಾ ಇದ್ದಾರೆ.
ಹ್ಞೂ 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 ಓ ಹ್ಞೂ ಹ್ಞೂ ಹ್ಞೂ
ಈ ಥರದ 10 ಹಲವಾರು ಸ್ಟಾಲ್ವರ್ಟ್ಗಳು ಬಂದು ಅಲ್ಲಿ ಪ್ರದರ್ಶನವನ್ನು ಮಾಡ್ತಾರೆ. ಸೊ ಇದು ಪ್ರಮುಖವಾದಂತಹ ಒಂದು ವಿಶೇಷತೆಯಾಗಿದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಇದಾದಮೇಲೆ ಮೆರವಣಿಗೆ ಸಮಿತಿನಲ್ಲಿ ಟ್ಯಾಬ್ಲುಗಳು ಬರುತ್ತೆ.
ಹ್ಞೂ ಹ್ಞೂ
ಸೊ ಟ್ಯಾಬ್ಲುಗಳಲ್ಲಿ ತಮಗೆ ಗೊತ್ತಿದೆ, ಪ್ರತಿ ಜಿಲ್ಲೆಯಿಂದ ಒಂದೊಂದು ಟ್ಯಾಬ್ಲು ಬರುತ್ತೆ. ಅದ್ರ ಹೊರತುಪಡಿಸಿ ನಾವು ಸೆಂಟ್ರಲ್ ಗೌರ್ಮೆಂಟ್ದು ಏನಿದೆ, DRDO ಇರ್ಬೋದು, CFTRI ಈ ಥರದ ಡಿಫೆನ್ಸ್ ಬಗ್ಗೆ ಇರ್ಬೋದು, ಆ ಥರದವನ್ನ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ.
ಹ್ಞೂ ಹಾಂ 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 ಹಾಂ
ಸೊ ಅವರು ಸಹ ಒಂದು ವಿಶೇಷವಾದ ಟ್ಯಾಬ್ಲೋಗಳನ್ನ ಸರ್ಪ್ರೈಸ್ ಆಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಓ ಹಾಂ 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 ಹ್ಞೂ ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅದೆಲ್ಲ ಬಂದಾಗ ನಮಗೆ ಅದು ಸಹ ಒಂದು ವಿಶೇಷತೆ, ಎಲ್ಲ ಸಾರ್ವಜನಿಕರಿಗೆ ವಿಶೇಷತೆಯಾಗಿ ಕಂಡುಬರುತ್ತೆ. ಸೊ ಅದಾದಮೇಲೆ ದೀಪಾಲಂಕಾರ ಅದು ತಮಗೆ ಗೊತ್ತಿದೆ, ನಮಗೆ ಎರಡು ಕಣ್ಣು ಸಾಲದು.
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಮೈಸೂರು ದಸರಾ ಟೈಮ್ನಲ್ಲಿ ಮೈಸೂರು ನೋಡಲಿಕ್ಕೇ ಚೆಂದ. ನೀವು ಚಾಮುಂಡಿ ಬೆಟ್ಟದ ಮೇಲೆ ನಿಂತ್ಕೊಂಡು, ಹೌದು, ನೀವು ಮೈಸೂರನ್ನು ನೋಡಿದ್ರೆ ಇಡೀ ಜಗಮಗ ಅಂತ ಸ್ವರ್ಗನೇ ಧರೆಗಿಳಿದಾಗೆ ಕಾಣಿಸ್ತಾ ಇರುತ್ತೆ.
ಒಂದು ಕೇಂದ್ರ ಬಿಂದು ಅನ್ಸುತ್ತೆ ಅದೆಲ್ಲ ನೋಡೋಕ್ಕೆ. ಹಾಂ ಹಾಂ ಹೌದು ಹೌದು.
ಸೊ
ಬಹುಶಃ ಇಡೀ ಜಗತ್ತಲ್ಲಿ ನನಗೆ ಇದು ಗೊತ್ತಿರೋ ಹಂಗೆ, ನನ್ನ ಸೀಮಿತ ಜ್ಞಾನಕ್ಕೆ ಸಂಬಂಧ ಈ ರೀತಿಯ ದೀಪಾಲಂಕಾರಗಳ ವೈಭವವಾಗಿ ಅಷ್ಟು 10 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಆಗುವಂಥದ್ದು ಬಹುಶಃ ಏಕೈಕ ದಸರಾ ಇರ್ಬೋದೇನೋ ಅಂತ ನನಗನ್ಸುತ್ತೆ.
ಹೌದು, 100%. ಮತ್ತು ನೋಡಿ, ಅದಕ್ಕೊಂದು ಸ್ಯಾಂಟಿಟಿ ಬೇಕಲ್ಲ.
ಹಾಂ ಹ್ಞೂ
ಈಗ ನಾವು 136 ಕಿಲೋಮೀಟ್ರು ದೀಪಾಲಂಕಾರ ಮಾಡ್ತೀವಿ, ಎಲ್ಲ ಓಕೆ.
ಹ್ಞೂ ಹ್ಞೂ
ಇನ್ಯಾವುದೋ ಸಿಟಿನಲ್ಲಿ 200 ಕಿಲೋಮೀಟ್ರ್ ಮಾಡ್ಬೋದು, ಬಟ್ ಪಾವಿತ್ರ್ಯತೆ ಬೇಕಲ್ಲ.
ಹಾಂ ಅಲ್ವಾ?
ಒಂದು ನಾಡ ಹಬ್ಬ ಆಚರಣೆ ಮಾಡಿಕೊಂಡು ಇಡೀ ಜನ ಸಮುದಾಯ ಎಲ್ಲ ಒಗ್ಗಟ್ಟಾಗಿ ಸೇರಿ, ಇದು ನಮ್ಮ ಮನೆಗಳ ಹಬ್ಬ, ಇದು ನಮ್ಮ ಮನಸ್ಸಿನ ಹಬ್ಬ, ಇದು ನಮ್ಮ ಹಬ್ಬ ಅಂತ ಸೇರಿ ಮಾಡ್ತಾರಲ್ಲ, ಆ ಸ್ಯಾಂಟಿಟಿ ಇದೆಯಲ್ಲ, ಅದನ್ನು ಬೆಲೆ ಕಟ್ಟಲಿಕ್ಕೆ ಆಗಲ್ಲ.
ಹ್ಞೂ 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 ಹೌದು. ಹ್ಞೂ ನಿಜ ನಿಜ.
ಸೊ ದೀಪಾಲಂಕಾರ ಈ ಸಲ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಈ ಸಲ ನನಗೆ ಅನಿಸೋ ಪ್ರಕಾರ ಎಲ್ಲ LED ಲೈಟ್ಗಳು ಮತ್ತು ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಕಳೆದ ಬಾರಿಗಿನ್ನ ಈ ಸಲ ದೀಪಾಲಂಕಾರ ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಡ್ರೋನ್ ಶೋ ಈ ಸಲ 28ನೇ ತಾರೀಕು, 29ನೇ ತಾರೀಕು ಮತ್ತು 1ನೇ ತಾರೀಕು, 2ನೇ ತಾರೀಕು, ಅಂದರೆ 4 ದಿನಗಳು ಡ್ರೋನ್ ಶೋ ನಡೆಯುತ್ತೆ.
ಹ್ಞೂ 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 ಹ್ಞೂ
ಸೊ ಲಾಸ್ಟ್ ಇಯರ್ಗೂ ಈಗೂ ಏನು ಡಿಫ್ರೆನ್ಸ್ ಇದೆ ಅಂದರೆ, ಲಾಸ್ಟ್ ಇಯರ್ ನಾವು 1,500 ಡ್ರೋನಲ್ಲಿ ಮಾಡಿದ್ವು.
ಹ್ಞೂ ಹ್ಞೂ ಹ್ಞೂ
ಸೊ 1,500 ಡ್ರೋನನ್ನು ಆಕಾಶಕ್ಕೆ ಬಿಟ್ಟು ಇಡೀ ಬ್ಯಾಕ್ ಡ್ರಾಪ್ ಎಲ್ಲ ಬ್ಲ್ಯಾಕ್ ಕಾಣ್ತಾ ಇರುತ್ತೆ ಆಕಾಶ.
ಹಾಂ ಹೌದು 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 ಹೌದು.
ಇದು ಲೈಟ್ಗಳು ತಾರೆಗಳ ಥರ, ಅಂದರೆ ನಕ್ಷತ್ರಗಳೇ ಬಂದು ಅಲ್ಲಿ ಚಿತ್ತಾರಗಳನ್ನ ಮೂಡಿಸ್ದಾಗೆ, ಅಲ್ಲಿ ಚಾಮುಂಡೇಶ್ವರಿ ಚಿತ್ರ ಬರುತ್ತೆ, ಇಲ್ಲ ಏರ್ಕ್ರಾಫ್ಟ್ ಚಿತ್ರ ಬರುತ್ತೆ, ಆ ಥರ ಅದು ತುಂಬ ಚೆನ್ನಾಗಿ ಮನರಂಜನೆ ಕೊಡುತ್ತೆ ಮತ್ತು ಮಕ್ಕಳಿಗೆ ಅದು ಅಟ್ರಾಕ್ಷನ್ ಇರುತ್ತೆ.
ಹ್ಞೂ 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 ಹಾಂ ಹೌದು. ಹ್ಞೂ ಹ್ಞೂ ಹಾಂ ಹೌದು ಹೌದು.
ಸೊ ಈ ಸಲ 3,000 ಡ್ರೋನ್ ತರಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಓ, ಡಬಲ್ ಆಗಿದೆ.
ಸೊ ಕಳೆದ ಬಾರಿಗಿಂತ ಡಬಲ್ ಆಗುತ್ತೆ. ಹೌದು,
ಓ, ಅಲ್ಲ, ಕಳೆದ ಬಾರಿ ನೋಡಾಗ್ಲೇ ಆ ವಿಜೃಂಭಣೆ ಆ ಥರ ಇತ್ತು.
ತುಂಬ ಚೆನ್ನಾಗಾಗಿತ್ತು ಅದು. ಹೌದು, ಇಲ್ಲ, ಈ ಸಲ ನಮಗೂ ಅದು ಕ್ಯೂರಿಯಾಸಿಟಿ ಇದೆ.
ಇನ್ನು 3000 ಅಂದರೆ ಬಹುಶಃ ಇನ್ನೂ ಹೆಚ್ಚಿನ ನಿರೀಕ್ಷೆ ಇರುತ್ತೆ. ಹಾಂ
ಈ ಸಲ ಎಲ್ರಿಗೂ ಸಹ ಅದು ಬಹಳ ಅಟ್ರಾಕ್ಷನ್ ಆಗುತ್ತೆ. ಮತ್ತು ನೀವು ಹೊರಗಡೆನೂ ಸಹ ನಿಂತು ನೋಡ್ಬೋದು.
ಹ್ಞೂ ಹ್ಞೂ
ಈಗ ನೀವು ಟಿಕೆಟ್ ತೊಗೊಂಡು ಒಳಗಡೆ ನೋಡುತ್ತೀರಲ್ಲ, ಅದು ಹೊರಗಡೆಯಿಂದನೂ ಸಹ ಕೆಲವರು ಮನೆಗಳ ಮೇಲೆ ನಿಂತು ನೋಡ್ತಾರೆ.
ಹಾಂ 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 ಅಲ್ವಾ?
ಸ್ಟ್ರೀಟಲ್ಲಿ ನಿಂತು ನೋಡ್ತಾರೆ, ಇಡೀ ಆಕಾಶದಲ್ಲೆಲ್ಲ ಕಾಣುತ್ತೆ. ಸೊ ಅದು ಒಂದು ಮನರಂಜನೆ ಈ ಸಲ ಎಲ್ಲರಿಗೂ ಸಹ ನಿಮಗೆ ಸಿಗುತ್ತೆ. ಸೊ ಇದಾದಮೇಲೆ ವಿಶೇಷವಾಗಿ ಏರ್ ಶೋ ನಡೀತಾ ಇದೆ. ಏರ್ ಶೋ ನಮಗೆ 27ನೇ ತಾರೀಕು ಸಾರಂಗ್ ಹೆಲಿಕಾಪ್ಟರ್ ಇದೆಯಲ್ಲ, ಸೊ ಅದರದ್ದು ನಡೆಯುತ್ತೆ. ಮತ್ತು 1ನೇ ತಾರೀಕು ಸೂರ್ಯ ಕಿರಣ್ ಏನು ಯುದ್ಧ ವಿಮಾನ ಇದೆ, ಅದರ ಏರ್ ಶೋ ನಡೆಯುತ್ತೆ. ಸೊ ಇದು ಬಹಳ ವಿಶೇಷವಾದಂತಹ ಒಂದು ಗಳಿಗೆ.
ಈ ವರ್ಷ ಏರ್ ಶೋ ಮತ್ತೆ ಈ ಒಂದು ಡ್ರೋನ್ ಶೋ ಬಹಳ ವಿಶೇಷವಾದ
ಬಹಳ ವಿಶೇಷ ಮತ್ತು ಆಕರ್ಷಣೀಯವಾಗಿ ಎಲ್ಲರನ್ನೂ ಸಹ ಸೆಳೀತಾ ಇದೆ.
ಸರಿ, ಈ ವರ್ಷ ಟ್ಯಾಬ್ಲೋ ಹೇಳಿದ ಹಾಗೇನೆ ಈಗ ಟ್ಯಾಬ್ಲೋ ಮೆರವಣಿಗೆ ಅಥವಾ ಪಂಜಿನ ಕವಾಯ್ತು ಏನೆಲ್ಲ ಹೊಸದಾಗಿ ಬರುತ್ತೆ ಅಂತ ಹೇಳಿದ್ರಿ. ಟ್ಯಾಬ್ಲೋದಲ್ಲಿ ತಾವು ಹೇಳಿದ್ರಿ ಈ ವರ್ಷದ ಕೇಂದ್ರದಿಂದನೂ ಒಂದಷ್ಟು ಬರುತ್ತೆ ಅಂತ. ಸೊ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಏನು ಅಂತ? ಅದು ಸಸ್ಪೆನ್ಸ್ ಆಗಿದೆ.
ಸಸ್ಪೆನ್ಸ್ ಏನಿಲ್ಲ, ಈಗ ಅವರು ನಮಗೆ ಹೇಳಿರೋ ಪ್ರಕಾರ ಅದು ಈಗ ನಾವು ಗಣರಾಜ್ಯೋತ್ಸವದಲ್ಲಿ ಏನು ನೋಡ್ತೀವಲ್ಲ, ಸೊ ಆ ರೀತಿಯ ಒಂದು ಉತ್ಕೃಷ್ಟ ಮಟ್ಟದ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. ಮಾನ್ಯ ಜಿಲ್ಲಾಧಿಕಾರಿಗಳ ಎಫರ್ಟ್ ಇದೆ, ಜಿಲ್ಲಾ ಉಸ್ತುವಾರಿ ಸಚಿವರ ಎಫರ್ಟ್ ಇದೆ. ಸೊ ಅದರಿಂದ ನಾವು ಅದನ್ನು ಬಹಳ ಕುತೂಹಲದಿಂದ ನೋಡ್ತಾ ಇದ್ದೇವೆ. ಯಾಕೆಂದರೆ ಅವರು ಆ ಮಟ್ಟದ ಒಂದು ಉತ್ಕೃಷ್ಟ ಮಟ್ಟದ ಕೊಡ್ತೀವಿ ಅಂತ ಹೇಳಿರುವಾಗ ನಾವು ಅದನ್ನು ಸರ್ಪ್ರೈಸ್ ಆಗೇನೆ welcome ಮಾಡ್ತೇವೆ.
ಎಸ್ ಸರ್, ಈ ದಸರಾ ಉದ್ಘಾಟನೆ ಯಾವಾಗ ಸರ್?
ದಸರಾ ಉದ್ಘಾಟನೆ ಈಗ 22ನೇ ತಾರೀಕು ನಡೆಯುತ್ತೆ. ಶ್ರೀಮತಿ ಬಾನು ಮುಷ್ತಾಕ್ ಮೇಡಮ್ ಅವರು ನಮ್ಮ ಕನ್ನಡದ ಹೆಮ್ಮೆಯ ಸಾಹಿತಿಗಳು ಮತ್ತು ಕನ್ನಡಕ್ಕೆ ಬೂಕರ್ ಪ್ರಶಸ್ತಿಯನ್ನು ಈ ವರ್ಷ ತಂದುಕೊಟ್ಟಿದ್ದಾರೆ. ಸೊ ಅವರ ಅಮೃತಾಸ್ತದಿಂದ ನಡೆಯುತ್ತೆ. ಮತ್ತು ಈ ಸಲ ಪಂಜಿನ ಕವಾಯತು ಅದರ ಪೂರ್ವಾಭ್ಯಾಸ 1ನೇ ತಾರೀಕು ನಡೆಯುತ್ತೆ. ಜಂಬೂ ಸವಾರಿ 2ನೇ ತಾರೀಕು ನಡೆಯುತ್ತೆ. ಜಂಬೂ ಸವಾರಿ ಆದ ನಂತರ ಬನ್ನಿ ಮಂಟಪದಲ್ಲಿ ಸಂಜೆ ಪಂಜಿನ ಕವಾಯತು ನಡೆಯುತ್ತೆ. ಸೊ ಇಷ್ಟೆಲ್ಲ ವಿಶೇಷವಾದ ಕಾರ್ಯಕ್ರಮಗಳಿದೆ. ಇದಲ್ಲದೆ ತಮಗೆ ಗೊತ್ತಿರಲಿ, ಪುಸ್ತಕ ಮೇಳ ನಡೆಯುತ್ತೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ನಲ್ಲಿ ಪುಸ್ತಕ ಮೇಳ
ತಮಗೆ ಬಹಳ ಪ್ರಿಯವಾದದ್ದು.
ಹೌದು, ಪುಸ್ತಕ ಮೇಳದಲ್ಲಿ ನೀವು ಸಾಹಿತಿಗಳು ಬರ್ತಾರೆ. ಸಾಹಿತಿಗಳ ಎದುರುಗಡೆ ಅವರ ಪುಸ್ತಕಗಳನ್ನು ನೀವು ಓದಬಹುದು, ತಗೊಳ್ಬೋದು, ಅವ್ರದ್ದು ಆಟೋಗ್ರಾಫ್ ತಗೋಬೋದು, ಕವಿಗಳೊಂದಿಗೆ ನೀವು ಸೆಲ್ಫಿ ತಗೋಬೋದು. ಏನೆಲ್ಲ ಆ ಒಂದು ಕ್ಷೇತ್ರದಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಪುಸ್ತಕ ಮೇಳದಲ್ಲಿ ಭಾಗವಹಿಸ್ಬೋದು. ಇನ್ನು ಕೆಲವರು ಫುಡಿಗಳಿರ್ತಾರೆ, ಸೊ ಆಹಾರ ಮೇಳ ಇಷ್ಟಪಡ್ತಾರೆ. ಸೊ ಅವ್ರಿಗೂ ಸಹ ಆಹಾರ ಮೇಳ ಈಗ ನಮಗೆ ಈಗ ನಡೆಯುತ್ತೆ, 22ndನೇ ಇನಾಗ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಯಾವಾಗಿಂದ ಆರಂಭ ಆಗ್ಬೋದು ಸರ್?
ಸೊ ಎಲ್ಲ ರೀತಿಯ ಖಾದ್ಯಗಳು ಸಹ ಅಲ್ಲಿ ಸಿಗುತ್ತೆ. ಅದನ್ನು ಇಷ್ಟಪಡೋರು ಅಲ್ಲಿ ಬರಬೇಕು. ಈಗ ಚಲನಚಿತ್ರೋತ್ಸವ ಈಗ ಮುಗೀತು, ಈ ವಾರದಲ್ಲಿ ಮುಗೀತಾ ಇದೆ. ಸೊ ಅದು ಮಾಲ್ ಆಫ್ ಮೈಸೂರಿನಲ್ಲಿ ನಡೀತಾ ಇದೆ. ಅದು ಒಳ್ಳೊಳ್ಳೆ ಫಿಲಮ್ಗಳೆಲ್ಲ ಬಂದು ಈಗ ನಡೀತಾ ಇದೆ. ಇಂಟರ್ನ್ಯಾಷನಲ್ ಫಿಲಮ್ಸ್ ಎಲ್ಲ ಬಂದಿತ್ತು. ಸೊ ಅದು ನಡೀತಾ ಇದೆ. ಇದಾದಮೇಲೆ ಕವಿಗೋಷ್ಠಿ ನಡೆಯುತ್ತೆ. ತಮಗೆ ಗೊತ್ತಿದೆ, 5 ದಿನಗಳು ಸಹ ಕವಿಗೋಷ್ಠಿಗಳು ವಿಶೇಷವಾದಂತಹವು ನಡೆಯುತ್ತೆ. ಪ್ರಾದೇಶಿಕ ಕವಿಗೋಷ್ಠಿ ಇರ್ಬೋದು, ಯುವ ಕವಿಗೋಷ್ಠಿ, ಮಹಿಳಾ ಕವಿಗೋಷ್ಠಿ, ಈ ಥರದ್ದು ನಡೆಯುತ್ತೆ. ಸೊ ಅದಕ್ಕೆ ತಾವು ಎಲ್ಲರೂ ಸಹ ಯಾರು ಇಂಟ್ರೆಸ್ಟ್ ಇದೆ ತಾವು ಖಂಡಿತವಾಗಿ ಬನ್ನಿ. ಇದಾದಮೇಲೆ ರೈತ ದಸರಾ ಅಂತೇಳಿ ರೈತರ ಒಂದು ಜ್ಞಾನವನ್ನು ವಿಸ್ತಾರ ಮಾಡಲಿಕ್ಕೆ ಈಗ ಏನು ಹೊಸ ಹೊಸ ಟೆಕ್ನಾಲಜಿ ಬಂದಿದೆ ಅದನ್ನೆಲ್ಲ ಎಕ್ಸಿಬಿಷನ್ ಥರ ಮಾಡ್ತೇವೆ. ಸೊ ಅದನ್ನು ತಾವು ನೋಡಬಹುದಾಗಿದೆ. ಇನ್ನು ಯೋಗ.
ಮೈಸೂರು ಯೋಗಕ್ಕೆ ಹೆಸರುವಾಸಿಯಾಗಿರೋದ್ರಿಂದ ಯೋಗ ದಸರಾವನ್ನು ಸಹ ನಾವು ಮಾಡ್ತೇವೆ.
ಹ್ಞೂ ಹ್ಞೂ
ಯಾವ್ಯಾವ ಯೋಗ ಪ್ರಕಾರಗಳಿದೆ ಅದನ್ನೆಲ್ಲ ಬೇರೆ ಬೇರೆ ಸೆಕ್ಟರ್ನಲ್ಲಿ ಬೇರೆ ಬೇರೆ ಈವೆಂಟ್ಗಳನ್ನು ಆಯೋಜನೆ ಮಾಡಿರ್ತೇವೆ.
ಹ್ಞೂ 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 ಹ್ಞೂ
ಇಡೀ ಪ್ರಪಂಚಕ್ಕೆ ಯೋಗವನ್ನು ಅತ್ಯಂತ ಅಂದರೆ ಹೆಚ್ಚು ಪ್ರಚಲಿತಗೊಳಿಸಿದ್ದು ಮೈಸೂರು.
ಹೌದು ಹೌದು.
ಸೊ ಅದರಿಂದ ಅದನ್ನು ಸಹ ನಾವು ಅದು 22nd start ಆಗುತ್ತೆ.
ಯಾವಾಗಿಂದ ಇದು ಆರಂಭ ಆಗುತ್ತೆ ಸರ್? 22nd ಆಗುತ್ತೆ.
ಇವೆಲ್ಲ ಕಾರ್ಯಕ್ರಮಗಳು 22nd start ಆಗುತ್ತೆ.
ಹಾಂ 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 ಆಗಿದೆ.
ಚಲನಚಿತ್ರೋತ್ಸವ ಈಗ ಸ್ಟಾರ್ಟ್ ಆಗಿಬಿಟ್ಟಿದೆ, ಅದನ್ನು ಹೊರತುಪಡಿಸಿ ಉಳಿದದ್ದೆಲ್ಲ ನಮಗೆ 22nd.
ಯುವ ಸಂಭ್ರಮನೂ ಆಗೋಗಿದೆ. ಹ್ಞೂ ಹ್ಞೂ ಯುವ ಸಂಭ್ರಮನೂ ಆರಂಭ ಆಗೋಗಿದೆ.
ಯುವ ಸಂಭ್ರಮ, ಹೌದು, ಯುವ ಸಂಭ್ರಮನೂ ಆಗಿದೆ. ಅದು ನಿನ್ನೆ ಕನ್ಕ್ಲೂಡ್ ಆಗಿದೆ.
ಹ್ಞೂ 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 ಹ್ಞೂ
ಅದು ಸಹ ಯುವ ಸಂಭ್ರಮ ಯಾಕೆ ಅಂತ ಹೇಳಿದ್ರೆ ಯುವ ದಸರಾಗೆ ರಿಲೇಟೆಡ್ ಅದು.
ಹೌದು ಹೌದು.
ಯುವ ದಸರಾ ಅಂತ ಈಗ ನಾವು ಏನು ಸ್ಟಾರ್ಟ್ ಮಾಡ್ತೀವಲ್ಲ, ಸೊ ಅದಕ್ಕಿಂತ ಪೂರ್ವದಲ್ಲಿ ಎಲ್ಲ ಕಾಲೇಜು ಮಕ್ಕಳಿಗೆ ಅವರು ಹೌದೌದು, ಎಲ್ಲ ಯುವಜನತೆ ಅವರು ಯಂಗ್ ಬ್ಲಡ್ ಇರ್ತಾರೆ, ಅವ್ರಿಗೆ ದಸರಾ ಅಂದರೆ ಜೋಶ್ ಇರುತ್ತೆ.
ಹ್ಞೂ ಹೌದು ಹೌದು. ಹಾಂ ಹೌದು, ಒಂದು ವೇದಿಕೆ ಆಗುತ್ತೆ ಅವ್ರು. ಹಾಂ ಹಾಂ ಹೌದು ಹೌದು ಹೌದು.
ಅವ್ರನ್ನೆಲ್ಲ ಅಲ್ಲಿ ಕುಣಿದು ಕುಪ್ಪಳಿಸಿ ಅವರ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಅದೊಂದು ವೇದಿಕೆ ಆಗಿರುತ್ತೆ.
ಹ್ಞೂ
ಅದು ತುಂಬ ಚೆನ್ನಾಗಿ ಆಗಿದೆ.
ಹೌದು.
ನಿನ್ನೆ ಅದು ಕನ್ಕ್ಲೂಡ್ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಅದು ಸಹ ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮ ನಮ್ಮಲ್ಲಿ ಆಗಿದೆ. ಸೊ ಇದಾದಮೇಲೆ ಲಲಿತ ಕಲೆ ಅಂತ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದೇವೆ.
ಎಸ್ ಸರ್. ಹ್ಞೂ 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 ಹ್ಞೂ
ಅದು ಕಾವಾದಲ್ಲಿ ನಡೆಯುತ್ತೆ. ಇನ್ನು ಉಳಿದಾಗೆ ದಸರಾ ಕುಸ್ತಿ ಅಂತೂ ತಮ್ಗೆ ಗೊತ್ತೇ ಇದೆ.
ಹ್ಞೂ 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 ಹ್ಞೂ
ಮಹಿಳಾ ದಸರಾ ನಡೆಯುತ್ತೆ, ಮಕ್ಕಳ ದಸರಾ ನಡೆಯುತ್ತೆ. ಇದನ್ನು ಹೊರತುಪಡಿಸಿದಾಗೆ ವಸ್ತು ಪ್ರದರ್ಶನದಲ್ಲಿ ಎಕ್ಸಿಬಿಷನ್ ಇದೆಯಲ್ಲ, ಅಲ್ಲಿ ಸ್ಟಾಲ್ಗಳನ್ನ ಹಾಕಿರ್ತಾರೆ.
ಹ್ಞೂ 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 ಓಕೆ.
ಸೊ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಸೆಕ್ಟರ್ನವರೆಲ್ಲ ಮಳಿಗೆಗಳನ್ನ ಹಾಕಿ ಅಲ್ಲಿ ಸಹ ಎಕ್ಸಿಬಿಷನ್ ಜನಗಳಿಗೆ ಅಟ್ರಾಕ್ಷನ್ ಆಗಿ ಇರುತ್ತೆ.
ಹ್ಞೂ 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 Okay okay sir. Sir yes sir, yes sir.
ಇದಿಷ್ಟು ವಿಶೇಷವಾದ ಕಾರ್ಯಕ್ರಮಗಳು.
Sir, ಈ ವರ್ಷ ಅಂದರೆ ಜನರು ಕೆಲವು ಟಿಕೆಟ್ ತೊಗೊಂಡು ನೋಡೋದಿರುತ್ತೆ, ಅವತ್ತಿನ ದಿನ ಮೆರವಣಿಗೆ ದಿನ ನೋಡೋದಿರುತ್ತೆ. ಸೊ ಇದು ಹೇಗೆ, ಎಷ್ಟು ಟಿಕೆಟ್ಸ್ ಮಾಡಲಾಗಿದೆ, ಅಥವಾ ಪ್ರೈಸು, ಅಥವಾ ಹೇಗೆ ತಗೊಳ್ಳುವ ವಿಧಾನ ಹೇಗೆ? ಸೊ ಇದ್ರ ಬಗ್ಗೆ ದಯವಿಟ್ಟು.
ನೋಡಿ, ತಮಗೆ ಟಿಕೆಟ್ ಯಾಕೆ ಮಾಡಿರ್ತಾರೆ ಅಂತ ಹೇಳಿದ್ರೆ, ನಾವು ಅದನ್ನು ಫ್ರೀ ಅಂತ ಅನೌನ್ಸ್ ಮಾಡಿದ ತಕ್ಷಣ ಅಲ್ಲಿ ಲಕ್ಷಾಂತರ ಜನ ಬಂದು ಅದು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ.
ಹ್ಞೂ ಹೌದು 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 ಹೌದು.
ಸೊ ಅದರಿಂದ ಅದನ್ನೆಲ್ಲ ನಾವು ಸ್ವಲ್ಪ ನಿಯಂತ್ರಣ ಮಾಡಲಿಕ್ಕೋಸ್ಕರ ಟಿಕೆಟ್ ಕಾನ್ಸೆಪ್ಟ್ ತಂದಿರ್ತೇವೆ.
ಹ್ಞೂ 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 ಹ್ಞೂ
ಜಂಬೂ ಸವಾರಿ ಟಿಕೆಟ್ ಇರುತ್ತೆ. ಅದನ್ನು ಬಿಟ್ಟ ಹಾಗೆ ನಮಗೆ ಡ್ರೋನ್ ಶೋ ಇರ್ಬೋದು ಮತ್ತು ಯುವ ದಸರಾ ಇರ್ಬೋದು, ಅಲ್ಲಿ ಫ್ರಂಟ್ ರೋನಲ್ಲಿ ಇರುತ್ತಲ್ಲ, ಅಲ್ಲಿ ಮಾತ್ರ ಕೊಡ್ತೇವೆ.
ಹ್ಞೂ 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 ಹ್ಞೂ
ಸೊ ತಮಗೆ ಗೊತ್ತಿದೆ, ನಮ್ಮಲ್ಲಿ ಒಂದು ವೆಬ್ಸೈಟ್ ಇದೆ, ಮೈಸೂರು ದಸರಾ ವೆಬ್ಸೈಟ್ ಇದೆ.
ಹ್ಞೂ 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 ಹಾಂ ಓಕೆ.
ತಾವು ಅದಕ್ಕೆ ಭೇಟಿ ಮಾಡಿದ್ರೆ ಅಲ್ಲಿ ಎಲ್ಲ ಟಿಕೆಟ್ಗಳದ್ದು ಸಹ ನಾವು ಲಿಂಕ್ ಕೊಟ್ಟಿದ್ದೇವೆ, ಅಲ್ಲಿ ತಾವು ಮಾಡ್ಬೋದು.
ಹ್ಞೂ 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 ಹ್ಞೂ
ಮತ್ತು ಯುವ ದಸರಾಗೆ ಬುಕ್ ಮೈ ಶೋ ಏನಿದೆ ಅಲ್ಲೂ ಸಹ ಟಿಕೆಟ್ಗಳು ಸಿಗುತ್ತೆ.
ಹಾಂ ಹ್ಞೂ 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 ಹ್ಞೂ
ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸಾರ್ವಜನಿಕರು ನೀವು ಸಾಕಷ್ಟು ಎಲ್ರಿಗೂ ತಿಳಿಸ್ಕೊಡಿ.
ಹ್ಞೂ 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 ಹ್ಞೂ
ನಮ್ಮ ಮೈಸೂರು ದಸರಾ ಒಂದು ವೆಬ್ಸೈಟ್ ಇದೆಯಲ್ಲ, ತಾವು ದಯಮಾಡಿ ಅಲ್ಲಿ ಲಿಂಕ್ ಶೇರ್ ಅಲ್ಲಿ ಹೋದರೆ ನೀವು ಅಲ್ಲಿ ಪ್ರತಿಯೊಂದು ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದು ಈವೆಂಟ್ಗಳು ಯಾವಾಗ ನಡೆಯುತ್ತೆ, ಮತ್ತು ಅಲ್ಲಿ ಇನ್ವಿಟೇಷನ್ಗಳನ್ನ ಪ್ರಿಂಟ್ ಹಾಕ್ಸಿರ್ತೇವೆ, ಕಾರ್ಯಕ್ರಮಗಳ ಪಟ್ಟಿಯನ್ನು ಹಾಕ್ಸಿರ್ತೇವೆ, ಯಾವ್ಯಾವ ಇವೆಂಟ್ ಎಲ್ಲಿ ನಡೆಯುತ್ತೆ, ಯಾವತ್ತು ಯಾರು ಬರ್ತಾರೆ ಮತ್ತು ಟಿಕೆಟ್ ಪ್ರತಿಯೊಂದು ಸಹ ನಿಮಗೆ ಒಂದೇ ಕಡೆ ಸಿಗುತ್ತೆ ಮೈಸೂರು ದಸರಾ ವೆಬ್ಸೈಟ್ನಲ್ಲಿ.
ಹ್ಞೂ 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 ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ ಓಕೆ ಸರ್,
ನಾನು ತಮ್ಮಿಂದ ರಿಕ್ವೆಸ್ಟ್ ಮಾಡ್ತೇನೆ, ಇದನ್ನು ಸಾಕಷ್ಟು ಪ್ರಚಾರಗೊಳಿಸಿ ಆ ವೆಬ್ಸೈಟನ್ನು ಪ್ರತಿಯೊಬ್ಬರೂ ಸಹ ನೋಡಬೇಕು.
ಖಂಡಿತ. ಹ್ಞೂ ಹ್ಞೂ ಎಸ್ ಸರ್, ಖಂಡಿತ.
ಮತ್ತು ನೀವು ಅಕಸ್ಮಾತ್ ಕಾರ್ಯಕ್ರಮ ನೋಡಲಿಲ್ಲ ಅಂದರೆ ನೇರ ಪ್ರಸಾರದ ಲಿಂಕ್ ಕೊಟ್ಟಿರ್ತೇವೆ, ನೀವು ಅಲ್ಲೂ ಸಹ ಅದನ್ನು ನೋಡ್ಬೋದು.
ಹಾಂ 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 ಹೌದು. ಈ ಪಂಜಿನ ಕವಾಯತು ಅಥವಾ ಡ್ರೋನ್ ಶೋಗೆ ಒಳಗಡೆ ಎಂಟ್ರಿಗೆ, ಬನ್ನಿ ಮಂಟಪದ ಒಳಗಡೆ ಎಂಟ್ರಿಗೆ ಎಲ್ಲರಿಗೂ ಟಿಕೆಟ್ ಇರುತ್ತಾ, ಇರಬೇಕಾ ಒಳಗಡೆ ಎಂಟ್ರಿಗೆ?
ಇಲ್ಲ, ಟಿಕೆಟ್ ಇರುತ್ತೆ, ಟಿಕೆಟ್ ಇರುತ್ತೆ
ಇರುತ್ತೆ, ಟಿಕೆಟ್ ಇರುತ್ತೆ. ಸೊ ಅಲ್ಲೂ ಸಹ ಅದನ್ನು ಸಹ ಈ ವೆಬ್ಸೈಟ್ ಮೂಲಕನೇ ಹೋಗಿನೇ
ವೆಬ್ಸೈಟಲ್ಲೇ. ಹೌದು, ಎಲ್ಲ ವೆಬ್ಸೈಟ್ ಥ್ರೂನೇ ತಗೋಬೇಕು.
ಎಸ್ ಸರ್, ಒಟ್ಟಾರೆ ಈ ವರ್ಷದ ಮೈಸೂರು ದಸರಾದ ಕುರಿತಂತೆ ನಮ್ಮ ಕೇಳುಗರಿಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಎಂದಿನ ದಸರಾದಂತೆ ಈ ಸಲದ ದಸರಾನೂ ಸಹ ಅತ್ಯಂತ ಜವಾಬ್ದಾರಿಯುತವಾಗಿ, ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಿಂದ ಸರ್ಕಾರದ ಆಶೋತ್ತರಗಳು ಏನಿದೆ ಮತ್ತು ಸಾಂಸ್ಕೃತಿಕವಾಗಿ ಅದರ ಹಿನ್ನೆಲೆ ಏನಿದೆ ಎಲ್ಲವನ್ನೂ ಸಹ ಮನಸ್ಸಿನಲ್ಲಿ ಇಟ್ಟುಕೊಂಡು ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ತಮಗೆ ಗೊತ್ತಿರಲಿ, ನಾವು ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಇದ್ದೇವೆ. ಮೈಸೂರು ಇಡೀ ಕರ್ನಾಟಕದ ಒಂದು ಅಸ್ಮಿತೆ, ದಸರಾ ನಮ್ಮ ಇಡೀ ಕನ್ನಡಿಗರ ಅಸ್ಮಿತೆ. ಇದನ್ನು ಕಾಪಾಡ್ಕೊಂಡು ಹೋಗಬೇಕು. ಇದಕ್ಕೆ ನಾವು ಹೆಚ್ಚು ಪ್ರಚಾರವನ್ನು ಮಾಡಿ ನಾವೆಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಇದನ್ನು ಆಯೋಜನೆ ಮಾಡಿದಾಗ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುತ್ತೆ. ಸೊ ಆ ರೀತಿ ಒಳ್ಳೆ ಕೆಲಸಗಳನ್ನ ನಾವು ಮಾಡೋಣ ಅಂತ ಹೇಳ್ತಾ, ಯುವ ದಸರಾ ನಾನು ಹೇಳ್ದಾಗೆ ಅರ್ಜುನ್ ಜನ್ಯ ಅವರು, ಪ್ರೀತಮ್ ಅವರು, ಜುಬಿನ್ ಅವರು, ದೇವಿಶ್ರೀ ಪ್ರಸಾದ್ ಅವರು, ಸುನಿಧಿ ಚೌಹಾಣ್, ಈ ಥರದ ಬಹಳಷ್ಟು ಸಾಧನೆ ಮಾಡಿದಂತಹ ವ್ಯಕ್ತಿಗಳು ಬಂದು ಅಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡ್ತಾರೆ. ಅದಕ್ಕೆ ತಾವೆಲ್ಲರೂ ಸಹ ಬರಬೇಕು. ಮತ್ತು ಲೈವ್ ಕಾರ್ಯಕ್ರಮಗಳಿರುತ್ತೆ, ತಾವು ಲೈವ್ ಕಾರ್ಯಕ್ರಮಗಳನ್ನು ನೋಡಿ ಹೌದೌದು, 100% ತಾವು ನೋಡಬೇಕು.
ಮನೆಯಲ್ಲಿ ಕೂತ್ಕೊಂಡು ನೋಡೋಕ್ಕೂ ಅವಕಾಶ.
ಇದನ್ನೆಲ್ಲವನ್ನೂ ಸಹ ನಾವು ಪ್ರಚಾರ, ನೇರ ಪ್ರಸಾರವನ್ನು ಸಹ ಮಾಡ್ತಾ ಇರ್ತೇವೆ. ತಾವು ದಯಮಾಡಿ ಅದನ್ನು ಖುಷಿಯಿಂದ ಆಸ್ವಾದಿಸಬೇಕು. ಮತ್ತು ಮೈಸೂರು ದಸರಾ ಇದು ನಿಮ್ಮ ಮನೆಗಳ ಹಬ್ಬ, ನಿಮ್ಮ ಮನಸ್ಸಿನಲ್ಲಿ ಇದನ್ನು ಆರಾಧಿಸ್ತೀರಿ. ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ಈ ಸಲದ ದಸರಾ ತುಂಬ ಚೆನ್ನಾಗಿ ಆಗುತ್ತೆ. ತಮ್ಮೆಲ್ಲರ ಸಪೋರ್ಟ್ ನಮಗೆ ಇರಲಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಧನ್ಯವಾದಗಳು.
Thank you sir, ಧನ್ಯವಾದ ಸರ್. ತಾವು ಇಷ್ಟು ಬಿಡುವಿಲ್ಲದ ಸಂದರ್ಭದಲ್ಲೂ ಸಹ, ಬ್ಯುಸಿ ಸಂದರ್ಭದಲ್ಲೂ ಸಹ ಬಿಡುವು ಮಾಡ್ಕೊಬಂದು ನಮ್ಮ ರೇಡಿಯೋ ಕೇಂದ್ರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರಿಗೆ ಒಂದಷ್ಟು ಮಾಹಿತಿಯನ್ನು ಒದಗಿಸಿದ್ದಕ್ಕಾಗಿ ನಮ್ಮ ಎಲ್ಲ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್.
ಧನ್ಯವಾದಗಳು ಸರ್. Thank you.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಮೈಸೂರು ದಸರಾದ ಒಂದು ರೂಪುರೇಷೆ ಮತ್ತು ಪೂರ್ವ ಸಿದ್ಧತೆ ಕುರಿತು ನಾವು ಮಾತನಾಡ್ತಾ ಇದ್ವಿ. ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದವರು ಮೈಸೂರು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಪಿ ಶಿವರಾಜ್ರವರು. ಖಂಡಿತ ಈ ಕಾರ್ಯಕ್ರಮದ ವಿಚಾರ ತಮಗೆ ಅನುಕೂಲ ಆಗಿರುತ್ತೆ ಅಂತ ಭಾವಿಸ್ಕೊಳ್ತೀನಿ. ಇನ್ನೂ ಹೆಚ್ಚಿನ ವಿಚಾರಗಳು ಅವರು ಹೇಳ್ದಂಗೆ 18 ಸಮಿತಿಗಳಿರುತ್ತೆ. 18 ಸಮಿತಿಯಲ್ಲಿ ಬರುವಂಥ ಕಾರ್ಯಕ್ರಮಗಳ ಕುರಿತು ಇಂಡಿವಿಜುವಲ್ ಆಗಿ ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದರ ಬಗ್ಗೆ ಸಹ ತಮಗೆ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.